ಮಾಡಂದ್ರೆ ಈಕೆ ಏನ ಏನು ಅನ್ನಕ್ಕೆ ಅವ್ರ ಅಂದಂಗ ಅವ್ರಂದಂಗ ಅನ್ನಕತ್ತಿಲ್ಲ. ಇದೇನಿದು ಅಂದೇನು? ಅಲ್ಲ, ಶಂಕರಲಿಂಗೇಶ್ವರ ಮಹಾರಾಜಕ್ಕೆ ಎಲ್ಲರೂ ಅಂತಾರ, ನೀ ಅವ್ರಂದ ಅವ್ರಂದಂಗ ಅವ್ರಂದಂಗ ಅಂತೀಯಲ್ಲ ತಂಗಿ, ನಾನು ನೋಡಕ್ಕೆ ಹತ್ತಿ ಹತ್ತು ದಿವಸ ಆತು, ನೀನು ಹಂಗ ಅವ್ರಂದಂಗ ಅವ್ರಂದಂಗ ಅಂತೀಯಲ್ಲ, ಯಾಕ ಅಂದೆ. ಯಾಕ ಅಂದ್ರ ಆ ಹೆಣ್ಮಗಳು ಹೇಳಿಲ್ಲ, ನನ್ನ ಗಂಡ ಹೆಸರು ಶಂಕರಲಿಂಗ ರೀ, ಅವನ ಹೆಸರು ಏನು ಬಾಯಿಲ್ಲ ಅಂತ ಅವ್ರ ಅಂದಂಗ ಅವ್ರ ಅಂದಂಗ ಅಂದ್ರು. ಹಂಗ ನಿಮ್ಮ ಯಜಮಾನ್ರ ಹೆಸರು ಇದ್ದು ನೀವು ಅನಬಾಡ್ರಿ. ಶಂಕರಲಿಂಗೇಶ್ವರ ಮಹಾರಾಜ ಕಿ. ಹಾ, ಹೀಗೆ ಮಹಾಮಹಿಮರಾಗಿರುವಂಥ ಶರಣರು ಅನೇಕ ರೀತಿಯಾಗಿರುವಂಥ ಅಷ್ಟಾವರಣದೊಳಗ ಗುರುವಿನ ಮಹತ್ವವನ್ನ ಕಲಿಕೇರಿಯ ಮರುಳಾರಾಧ್ಯ ಶಿವಾಚಾರ್ಯ ಭಗವತ್ಪಾದರಾಗಿರುವಂಥವರು ಶರಣಪ್ಪನವರಿಗೆ ಉಪದೇಶವನ್ನ ಮಾಡ್ತಾ ಇದ್ದಾರೆ. ಶರಣಪ್ಪನವರಿಗೆ ಉಪದೇಶವನ್ನ ಮಾಡುವಂಥ ಯಾವ ಸನ್ನಿವೇಶದೊಳಗ ಏನಾಗ್ತದೆ ಅಂದ್ರ, ಗುರು ಅನ್ನುವಂಥ ಶಬ್ದ ಏನಪ್ಪ ಅಂತ ತಿಳ್ಕೊಂಡು ಕೇಳಿದ್ರೆ, ಗು ಅಂದ್ರೆ ಕತ್ತಲೆ, ರು ಅಂದ್ರೆ ನಿವಾರಣೆ. ಜಗತ್ತಿನಲ್ಲಿ ಕತ್ತಲ ಬೆಳಕನ್ನ ಕೊಡುವಂಥವ್ರು ಅದಾರ ಇಬ್ರು. ಅವ್ರು ಯಾರು? ಈಗ ಬೆಳಕಿನಾಗದ್ರೆ ಕತ್ತಲಾಗದ್ರಿ? ಆ ಕತ್ತಲಾಗದ್ರೆ ಜಗತ್ತನ್ನ ಬೆಳಗುವುದಕ್ಕೋಸ್ಕರವಾಗಿ ಅನೇಕ ರೀತಿಯಾಗಿರುವಂಥ ಇಬ್ಬರಿದ್ದಾರ. ಅದೇ ಯಾರು ಇಬ್ಬರಪ್ಪ ಅಂದ್ರ, ಕತ್ತಲವನ್ನುಂಟು ಮಾಡ ಒಬ್ಬವ, ಬೆಳಕನ್ನ ಉಂಟು ಮಾಡ ಒಬ್ಬ. ಇವರಿಬ್ಬರು ಯಾರು? ಯಾರ್ರೀ? ಹಾ, ನಮ್ ಕೇಳ್ಬೇಕು. ಇವರಿಬ್ರು ಏನದಾರಲ್ಲ, ಸೂರ್ಯಚಂದ್ರರು. ಆದರೆ ಗು ಅಂದ್ರೆ ಕತ್ತಲೆ, ರು ಅಂದ್ರೆ ನಿವಾರಣೆ. ಈ ರೀತಿಯಾಗಿರುವಂಥ ಯಾವ ಅಜ್ಞಾನದ ಕತ್ತಲೆಯನ್ನ ಕಳೆದು ಜ್ಞಾನದ ಬೀಜವನ್ನ ಬಿತ್ತಿ ಐಶ್ವರ್ಯ ಭಾಗ್ಯವನ್ನ ಕೊಡುವಂಥ ಮಹಾತ್ಮನಾಗಿರುವಂಥ ಗುರು ಯಾರಪ್ಪ ಅಂದ್ರ ಅವನೇ ಶಂಕರಲಿಂಗೇಶ್ವರ. ಶಂಕರಲಿಂಗೇಶ್ವರ ಅವನು ಶಂಕರ ಎಂದಾಗ ಭವತಾಪವನ್ನು ಅರಿತಾ ಇದ್ದಾನೆ. ಈ ರೀತಿಯಾಗಿರುವಂಥ ಶಂಕರಲಿಂಗೇಶ್ವರ ರು ಅಂದರೆ ಕತ್ತಲೆ, ಗು ಗು ಅಂದರೆ ಕತ್ತಲೆ, ರು ಅಂದರೆ ನಿವಾರಣೆ. ಈ ರೀತಿಯಾಗಿರುವಂಥ ಯಾವ ಆಧ್ಯಾತ್ಮದ ಬೆಳಕನ್ನು ಕೊಡುವಂಥವರಿಗೆ ಗುರುಗಳು ಗುರುಗಳು ಅಂತಾರ. ಅದಕ್ಕೆ ಗುರುಗಳು ಜಗತ್ತಿನಾಗ ಭಾಳ ಮಂದಿ ಅದಾರ, ಎಲ್ಲರೂ ಗುರುಗಳಲ್ಲ.
ಜಗತ್ನೇ ಭಾಳ ಮಂದಿ ಗುರುಗಳದರು. ಕಾವಿ ಹಾಕ್ಕೊಂಡವ್ರು ಅದಾರ, ಜಗದ್ಗುಳು ಹಂಗೆ ಮೆರೆಯೋರು ಅದಾರ. ಇನ್ನೂ ಕೆಲ ಮಂದಿ ಹಾಮ್ ರೂಮ್ ಮಾಟ ಮಂತ್ರ ದೆವ್ವ ಭೂತ ಬಿಡಿಸೋರು ಅದಾರ. ಇವರಲ್ಲ, ಇವರು ಮತ್ತು ಭವತಾಪಕ್ಕ ಇವ್ರು ಕೆಡವರು. ಆದರೆ ಗುರು ಅವನ ಪಾದವನ್ನು ನೋಡಿದ ಕ್ಷಣವೇ ಶಿಷ್ಯೋತ್ತಮನಾಗಿರುವಂಥವನು ಆ ಗುರುವಿನ ಪಾದವನ್ನು ನೋಡಿ ನಮಸ್ಕಾರವನ್ನು ಮಾಡಿದ ಕ್ಷಣವೇ ನಮ್ಮೆದುರಿಗೆ ಬೆಂಕಿ ಹತ್ತಿ ಅಪಾರವಾಗಿರುವಂಥ ಪಾಪವನ್ನು ಸುಟ್ಟು ನಾಶ ಮಾಡಿ ಭಾಗ್ಯವನ್ನು ಕೊಡುವಂಥ ಗುರು ಯಾರಪ್ಪ ಅಂದ್ರೆ ಅವನೇ ಚಂದ್ರಶೇಖರ ಮಹಾಗುರುಗಳಾಗಿರುವಂಥವ್ರು. ಅವ್ರೇನಂತಿದ್ರು ಅಂದರೆ, ಕಾಯಕವನ್ನು ಮಾಡಿ ಪ್ರಸಾದ ಮಾಡ್ರಿ, ಸುಮ್ಮನೆ ಕೆಲಸ ಇಲ್ಲ. ಹಾಗೆ ಮಹಾಮಹಿಮರಾಗಿರುವಂಥ ಗುರುವಿನ ಸೇವೆಯನ್ನು ಮಹಾತ್ಮರಾಗಿರುವಂಥವರು ಹನ್ನೊಂದನೇ ಶತಮಾನದ ದೇವರ ದಾಸಿ ಮಾರ್ಯರು ವಚನ ಸಾಹಿತ್ಯದಲ್ಲಿ ಹೇಳ್ತಾ ಇದ್ದಾರೆ, ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ ಆ ತೃಣವ ಕೆಂಡ ನುಂಗಿದಂತೆ ಗುರುಚರಣದ ಮೇಲೆ ತನುವೆಂಬ ತೃಣವ ತಂದಿರಿಸಿದರೆ ಆತನ ಸರ್ವಾಂಗವೆಲ್ಲವೂ ಲಿಂಗ ಕಾಣ ರಾಮನಾಥ ರಾಮನಾಥ ಅನ್ನುವಂಥ ವಚನವನ್ನು ಹನ್ನೊಂದನೇ ಶತಮಾನದ ದೇವರ ದಾಸಿ ಮಾರ್ಯರು ಈ ವಚನವನ್ನು ಬರೆಯುವಂಥ ಯಾವ ಸಮಯದೊಳಗ, ಈಗ ನಿಮ್ಮ ಮನ್ಯಾಗ ಗ್ಯಾಸ್ ಹಚ್ಚಿರಿ, ಗ್ಯಾಸಿನ ಮೇಲೆ ಒಂದು ಕಡ್ಡಿ ಒಗಿರಿ, ಹಂಗ ಇರ್ತಾನ, ಸುಟ್ಟೋಗುತ್ತೆ ಹೌದಾ? ಹಾಗೆ ಗುರುವಿನ ನನ್ನ ಕಡೆ ಗಮನ ಕೊಡಬೇಕು. ಹಾಗೆ ಗುರುವಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು, ಟಾಟಾ ಬಾಯ್ ಬಾಯ್ ಮಾಡಬಾರ್ದು. ಕೆಲವು ಮಂದಿ ಗುರುಗಳಿಗೆ, ಸ್ವಾಮಿಗಳ ನಾಳೆ ಕಡಿತೀನಂತೂ ಏನು ದೇವ್ರಿಗೆ ಗೊತ್ತಿಲ್ಲ, ಗಾಡಿ ಮೇಲೆ ಹೋಗ್ತಾರ ಹಿಂಗೆ ಟಾಟಾ ಬಾಯ್ ಬಾಯ್. ಗುರುವಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಹಾಕಬೇಕು. ಒಂದು ಕೈಲಿ ಅಂಗುಷ್ಟಗಳನ್ನು ಕೆಳಗಿಟ್ಟು ಕೆಳಗಿಟ್ಟು ಕೈಯ ಇನ್ನೊಂದು ಕೈ ಹಿಂಬಡಿಕಿಟ್ಟು ಹಣೆಯನ್ನು ಅಂಗುಷ್ಟಗಳಿಗೆ ಹಚ್ಚಿ ನಮಸ್ಕಾರ ಮಾಡಿದ್ರೆ ತಾ ಯಾವ ತಾಪವನ್ನು ಸುಡುವಂಥ ಶಕ್ತಿ ಗುರುವಿನ ಅನುಗ್ರಹದಲ್ಲಿದೆ. ಹಾಗಾದರೆ ಆ ಗುರು ಎಂಥವನೇ ಇರಲಿ, ಅವನ ಪಾಪವನ್ನು ಸುಡುವಂಥ ಶಕ್ತಿ ಶಿವನ ವರವನ್ನು ಕೊಟ್ಟಾನ. ಆ ರೀತಿಯಾಗಿರುವಂಥ ತಾಪತ್ರಯಗಳ ನಿವಾರಣೆ ಮಾಡ್ತಾನೆ. ಅದಕ್ಕೆ ಗುರುವಿ ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ ಆ ತೃಣವ ಕೆಂಡ ನುಂಗಿದಂತೆ, ಗುರುಚರಣದ ಮೇಲೆ ತನುವೆಂಬ ತೃಣವ ತಂದಿರಿಸಿದರೆ ಆತನ ಸರ್ವಾಂಗವೆಲ್ಲವೂ ಲಿಂಗ ಕಾಣ. ಈ ರೀತಿಯಾಗಿ ಎಂಥ ಕಟುಗದನಂದರೂ ಕೂಡ, ಎಂಥ ಪಾಪಿಯದನಂದರೂ ಕೂಡ ಅವನು ಲಿಂಗ ಸ್ವರೂಪಿ ಆಗ್ತಾನೆ, ಶಿವನ ಸ್ವರೂಪಿ ಆಗಲಿಕ್ಕೆ ಸಾಧ್ಯ ಇದೆ. ಆ ರೀತಿಯಾಗಿ ವಿಶ್ವಾಸ ನಮಗೆ ಬೇಕು. ಆ ಗುರುವಿನ ಸೇವೆಯನ್ನು ಅಂಗ, ಆಪ್ತ, ಸ್ಥಾನ, ಸದ್ಭಾವ. ಎಷ್ಟಾದವು? ಹೌದಲ್ರಿ? ಗುರುವಿನ ಸೇವೆಯನ್ನು ನಾಲ್ಕು ಪ್ರಕಾರ ನಾವು ಸೇವಾ ಮಾಡಬೇಕು. ನಮ್ಮ ಕಾಲಿಗೆ ಏನಾರ ಆಗೈತಪ್ಪ ಅಂದ್ರೆ ನಾವು ದಡಗ್ನ ಹೋಗಿ ಡಾಕ್ಟ್ರ್ ಹತ್ರ ಹೆಂಗೆ ತೋರ್ಸ್ಕೊಂಬರ್ತೀವಿ. ಇವತ್ತು ನಮ್ಮನ್ನು ತೋರ್ಸ್ಕೊಂಬಂದ್ರು ಮೈತ್ರಿಯವರು, ಹಂಗೆ ಹನುಮಂತ ಅಂತ ಡಾಕ್ಟ್ರ್ ತೋರ್ಸ್ಕೊಂಡು ಬಂದರು. ಬರುವಂಥ ಸಮಯದೊಳಗೆ ನಮ್ಮ ಕಾಲಿಗೆ ಆದ್ರೆ ಹೆಂಗೆ ಓಡೋಕ್ಕಿವೋ, ಗುರುವಿನ ಪಾದಕ್ಕೆ ಏನಾರ ಆದರೂ ಕೂಡ ಅದು ನಮಗೆ ಆಗೈತಿ ಅನ್ನುವಂಥ ಭಾವ ನಮಗೆ ಬರಬೇಕು. ಅದಕ್ಕೆ ಅಂಗ ಅಂತಾರೆ. ಮತ್ತು ಆಪ್ತ, ನಮ್ಮ ಮನೆಗೆ ಯಾರಾದರೂ ಬೀಗರು ಬಿಜ್ಜರು ಯಾರಾದರೂ ಬಂದಾರಪ್ಪ ಅಂದ್ರೆ ನಮ್ಮ ಮನೆಗೆ ಹಾಲಿಲ್ಲ, ಹೈನಿಲ್ಲ, ತುಪ್ಪಿಲ್ಲ, ಎಣ್ಣಿಲ್ಲ, ಬೆಣ್ಣಿಲ್ಲ, ಬೀಗರು ಬಂದಾರ ಅಂದ ಕೂಡಲೇ ಎಲ್ಲರ ಹೋಗಿ ಕಿರಾಣಿ ಅಂಗಡಿಯಾಗ ಅಡ್ಡಾಡಿ ಅಡ್ಡಾಡಿ ಸಾಲ ಮಾಡಿಕೊಂಡು ಅವ್ರಿಗೇನು ಓಡಿ ಏನು ಬೇಕು ಅದನ್ನೆಲ್ಲ ಬ ಬೀಗರು ಬಂದಾಗ ಓಡಾಡಿ ಸೇವಾ ಮಾಡಿ ಪ್ರಸಾದ ತಯಾರು ಮಾಡ್ತಿರಲ್ಲ, ಹಂಗ ಗುರು ಬಂದಾಗ ಅವನ ಸೇವೆಯನ್ನು ನಮ್ಮ ಮನೆಗೆ ನಮ್ಮ ಆಪ್ತರೇ ಬಂದಾರ ಅಂತ ತಿಳ್ಕೊಂಡು ಸೇವಾ ಮಾಡಬೇಕು. ತಾಯಿಗಳೇ ಚಪ್ಪಾಳಿ ಹೇಳ್ರಿ ಒಂದಿಟ್ಟು. ಸೇವಾ ಮಾಡಬೇಕು. ಸ್ಥಾನ ಗುರುವಿನ ಮಠ ಏನಾರ ಆಗೈತಿ ಅಂದ್ರೆ ನೋಡ್ರಿ, ಇಲ್ಲಿ ಭಾಳ ಮಂದಿಲ್ ನಾನು ನೋಡ್ತೀನಿ, ಮುಂಜಾನೆ ನೋಡ್ತೀನಿ, ಸಾಯಂಕಾಲ ನೋಡ್ತೀನಿ, ಮಧ್ಯರಾತ್ರಿಯೊಳಗೆ ನಿದ್ದೆ ಬರೋಲ್ಲ, ಅಡ್ಡಾಡ್ತೀನಿ ಸುತ್ತ. ಅಡ್ಡಾಡ ಮುಂದೆ ಯಾರು ಬರ್ತಾರ ನೋಡ್ರಿ, ಅವರು ಬಂದಾರ ಒಂದು ಕಡ್ಡಿ ಬಿದ್ದಿತ್ತಂದ್ರೂ ಕೂಡ ಎತ್ತಿ ಎತ್ತ ಹೋಗಿತಾರೆ ನಿಮ್ಮೂರಾಗ ಉಡ್ಚಣದೊಳಗೆ. ಒಂದು ನಾಯಿ ಆ ಬಾಗಲ ಮುಂದೆ ಯಾರೂ ಇಲ್ಲ ಅಂದ್ರೆ ಸತತ್ ಆ ನಾಯಿ ಮಕ್ಕೊಂಡಿರ್ತದೆ. ಅದು ಯಾಕೆ ಮಕ್ಕೊಂಡಿರ್ತಂದ್ರ ಈ ಜನ್ಮದೊಳಗೆ ಶಂಕರಲಿಂಗನ ಅಪಾರವಾಗಿರುವಂಥ ಮಠದೊಳಗೆ ನಾಯಾಗಿ ಹುಟ್ಟಿ ಕಾಯ್ತೇನೆ, ಮುಂದಿನ ಜನ್ಮದೊಳಗೆ ಮನುಷ್ಯನಾಗಿ ಲಿಂಗ ಕಟ್ಕೊಂಡು ನಾನು ಇರ್ತೀನಿ ಅಂತ ಅದರ ಸಂಜ್ಞ ಆ ನಾಯಿಗೆ ಪ್ರಾಪ್ತಿಯಾಗಿದೆ. ಪ್ರತಿಯೊಬ್ಬರು ಕೂಡ ಅವರಿವ್ರು ಅನ್ನಂಗಿಲ್ಲ, ಪ್ರತಿಯೊಬ್ಬರು ನಿಷ್ಠೆಯಿಂದ ತಂದೆ ತಾಯಿಗಳು ಸೇವಾ ಮಾಡ್ತೀರಿ. ಸದ್ಭಾವ ಅಂದ್ರೆ ಎತ್ತಗರ ಸೇವೆ ಮಾಡೋದು. ಎತ್ತಗರ ಸೇವೆ ಮಾಡೋದಂದ್ರೆ ಗೊತ್ತೈತಲ್ಲ, ಏನ ತಮ್ಮ ಬಾರ ಇಲ್ಲಿ ಹ್ಞೂ ರೀ ಬಿದ್ದಿ ಬರ್ತೀನಿ, ಅಲ್ಲಿ ಒಂದು ತಮ್ಮಿ ನೀರು ತಂಬ ಹ್ಞೂ ರೀ ತರ್ತಾನ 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 ಅಂತ ತಿಳ್ಕೊಂಡು ಮುಂಜಾನೆ ಕುಂತು ಗುರುಗಳು ಮಧ್ಯಾಹ್ನ ಆದರೂ ಹೊಳ್ಳಿ ಬರೋದಿಲ್ಲವ. ಯಾಕೋ ತಮ್ಮ ಇಲ್ರಿ ನಮ್ಮವ್ ಕರೆದ್ಲ ಅತ್ತ ಹೋಗ್ಬಿಟ್ಟೇನ್ರಿ ಅಂತ ನಾವು. ಆದರೆ ಗುರುವಿನ ಸೇವೆಯನ್ನ ಸದ್ಭಾವನೆಯಿಂದ ಭಾವನಾಪೂರ್ವಕವಾಗಿ ನಾವು ಸೇವೆ ಮಾಡಬೇಕು. ಇಲ್ಲ ಅಂದ್ರೆ ಅವ್ರ ಹತ್ರಕ್ಕೆ ಹೋಗಬಾರ್ದು, ಅವ್ರ ಹತ್ರ ಸುಳಿನಬಾರ್ದು. ಈ ರೀತಿಯಾಗಿರುವಂಥ ಯಾವ ಮಹಾತ್ಮರಾಗಿರುವಂಥ ಯಾವ ಶರಣರಿಗೆ ಕಲಿಕೇರಿಯ ಮರುಳಾರಾಧ್ಯ ಶಿವಾಚಾರ್ಯ ಭಗವತ್ಪಾದರು ಅನೇಕ ವಿಚಾರಗಳನ್ನು ಹೇಳುವಂಥ ಸಮಯದೊಳಗ ಶಾಸ್ತ್ರಗಳನ್ನು ಉಪದೇಶವನ್ನು ಮಾಡುತ್ತಾ ಇರುವಂಥ ಯಾವ ಸನ್ನಿವೇಶದೊಳಗ ಅಂಥ ಯಾವ ಶರಣಪ್ಪನವರು ಹದಿನಾರನೇ ವಯಸ್ಸಿನೊಳಗ ಇಷ್ಟಲಿಂಗದ ಪೂಜೆಯನ್ನು ಒಳ್ಳೆ ರೀತಿಯಾಗಿರುವಂಥ ಯಾವ ಸದ್ಭಾವನೆಯಿಂದ ಮಾಡುವಂಥ ಯಾವ ಸನ್ನಿವೇಶದೊಳಗೆ ಒಬ್ಬ ತಾಯಿಯಾಗಿರುವಂಥವಳು ಬಂದು ನಮಸ್ಕಾರ ಮಾಡ್ತಾಳೆ. ಆ ನಮಸ್ಕಾರ ಮಾಡಿದಾಗ ಏನಾಗ್ತದೆ ಅನ್ನೋದನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಲಗ್ನ ಹನ್ನೊಂದನೇ ತಾರೀಕಿಗೆ ಯಾಕೆ ಸ್ವಾಮಿ ಐತ್ರಿ ಅವರು ಅದರಲ್ಲ ಹನ್ನೊಂದು ತಾರೀಕು ಹೌದಲ್ಲ? ಹನ್ನೊಂದನೇ ತಾರೀಕು ಯಾವ ವಾರ ಅದು? ಸೋಮವಾರ ಇರ್ಬೇಕು ನೋಡ್ರಿ. ಸೋಮವಾರ ದಿವಸ ನಮ್ಮ ಕಮಿಟಿಯ ಹಿರಿಯರಾಗಿರುವಂಥವರು ಮದುವೆಯನ್ನು ಇಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಅನೇಕ ಮಂತ್ರಿಗಳನ್ನು, ಮಾಜಿ ಮಂತ್ರಿಗಳಿಗೆ ಮತ್ತು ಅನೇಕ ಅತಿಥಿ ಅಭ್ಯಾಗತರಿಗೆ ಅವತ್ತಿನ ದಿವಸ ಬುಕ್ ಮಾಡಿದ್ದಾರೆ. ಅವರು ಬರ್ತಾರೆ. ಆ ಮದುವೆ ಎನ್ನುವ ಒಂದು ಕಾರ್ಯವನ್ನು ನಾವು ನಿಮಗೆ ಹೇಳಿದಂತೆ ಮದುವೆಗೆ ಮಂಗಲಸೂತ್ರ ಮತ್ತು ಕಾಲ ಇಟ್ಕೊಂತಿರಲ್ಲ ಏನಂತೆ ಬೆಳ್ಳಿವು, ಹಾಂ ಕಾಲುಂಗರ, ಮತ್ತೇನು ಬೇಕವ ತಾ ಹಾಂ ಅದ ಮತ್ತು ತಾಳಿ, ಮತ್ತೇನು ಬೇಕು ಬಳಿ ಬಂಗಾರದವನು. ಅದಕ್ಕೆ ಮುತ್ತೈದೆಯರ ಅವತ್ತಿನ ದಿವಸ ಯಾರಾದರೂ ಬಂದಂಥವರಿಗೆ ಅರಿಶಿಣ ಬಳಿ ಕೊಡ್ಬೇಕು ನೀವು. ಅವ್ರು ಇವ್ರು ಅನ್ನಂಗಿಲ್ಲ. ಒಂದು ಕನಿಷ್ಠ ಒಬ್ಬೊಬ್ಬರು ಒಂದು ಐವತ್ತು ಮಂದಿಗೋ ಇಪ್ಪತ್ತು ಮಂದಿಗೋ ಅವತ್ತಿನ ದಿವಸ ಅರಿಶಿಣ ಕೊಟ್ಟು ಅವರಿಗೆ ಐದೈದು ಬಳಿ ಕೊಡ್ಬೇಕು ಮುತ್ತೈದೆಯರಿಗೆ. ಆ ರೀತಿಯಾಗಿ ಯಾಕೆ ಹೇಳ್ತೀನಿ ಮೊದಲ ಅಂದ್ರೆ ನಿಮಗೆಲ್ಲ ಗೊತ್ತೈತಿ, ಆಮೇಲೆ ಬಿಟ್ಟ ಮೇಲೆ ಏನಂತಾರೆ ಸ್ವಾಮಿಗಳು ಮೊದಲು ಹೇಳಿಲ್ರಿ ಅವ್ರು ನಮಗೆ ಅಂತ ತಿಳ್ಕೊಂಡು ಕಾರ್ಯ ನಿರೂಪಣೆ ಮಾಡುವಂಥ ಡಾಕ್ಟ್ರು ಅಂತಾರ, ಸಮಿತಿಯವರು ಅಂತಾರೆ, ಮತ್ತು ಎಲ್ಲರೂ ಅಂತಾರೆ. ಈಗ ಎಷ್ಟು ದಿವಸ ಮೊದಲು ಹೇಳಿ ನಾನೀಗ? ಇವತ್ತೆಷ್ಟು ತಾರೀಕು? ಮೂರು, ಹನ್ನೊಂದು. ಹಾಂ, ಅದಕ್ಕೆ ನೀವು ಸಿದ್ಧತೆಯೊಳಗಿರಬೇಕು. ನಿಮ್ಮ ತಟ್ಟೆಯೊಳಗೆ ಒಳ್ಳೆಯ ಕುಂಕುಮವನ್ನು ತಂದು ಬಳೆಯನ್ನು ಇಟ್ಕೊಂಡು ಐದು ಮಂದಿಗೋ ಇಬ್ಬರಿಗೋ ಕೊಡೋರು ಕೊಡಬಹುದು. ಅವತ್ತಿನ ದಿವಸ ನಿಜವಾಗಿರುವಂಥ ಅಮೃತ ಗಳಿಗೆ, ಆ ಗಳಿಗೆಯಲ್ಲಿ ನೀವು ಪ್ರತಿಯೊಬ್ಬರೂ ಆ ಸೇವೆಯಲ್ಲಿ ನೀವು ಪಾಲ್ಗೊಳ್ಳಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಹಾಗೆಯೇ ಇನ್ನೊಂದು ವಿಚಾರ ಏನು ಹೇಳ್ತೀನಿ ಅಂತ ತಿಳ್ಕೊಂಡು ಕೇಳಿದರೆ, ಅದು ಮರುದಿವಸನ ಬಿತ್ತು ಕಾರ್ಯ. ಅದಕ್ಕೆ ಹನ್ನೆರಡನೇ ತಾರೀಕಿನಂದು ಕೂರ್ಗಿ, ಕುಂಟಿ, ಮೇಟಿ, ಮೆಟ್ಟು ಇವುಗಳನ್ನು ನೀವು ಯಾರು ಹೇಳ್ತೀರೋ ನಿಮಗೆ ಬಿಟ್ಟ ವಿಷಯ. ಆ ಕರ್ತವ್ಯದಲ್ಲಿ ನೀವು ಸ ಸಿದ್ಧರಿರಬೇಕು ಅಂತ ತಿಳ್ಕೊಂಡು ಹೇಳಿ, ಇಲ್ಲಿ ಒಬ್ಬ ತಾಯಿ ಬಂದು ನಮಸ್ಕಾರ ಮಾಡಿದಾಗ ಶರಣಪ್ಪನವರು ಏಕಾಗ್ರ ಚಿತ್ತದಲ್ಲಿ ಇರ್ತಾರೆ. ಅವರ ಚಿತ್ತ ಬ್ರಹ್ಮಚಿತ್ತ ಬ್ರಹ್ಮಸ್ವರೂಪಿಗಳು ಹದಿನಾರನೇ ವಯಸ್ಸಿನಲ್ಲಿ ಇಷ್ಟಲಿಂಗದ ಪೂಜೆಯನ್ನು ಪೂರೈಸಿಕೊಂಡು ಶರಣರು ಏಕಚಿತ್ತದಲ್ಲಿ ಇರುವಂತಹ ಸಮಯದೊಳಗೆ ಏನಾಗ್ತದೆ ಅನ್ನೋದನ್ನು ಕೇಳುವುದಕ್ಕಿಂತ ಪೂರ್ವದಲ್ಲಿ ಗವಾಯಿಗಳಿಂದ ಒಂದು ಜಾನಪದ ಸಂಗೀತವನ್ನು ಕೇಳೋಣ.